ಕಲ್ಲೂರು ಗ್ರಾಮದ ಡಾಕ್ಟರ್ BR Ambedkar ನವ ಯುವಕ ಸಂಘದ ವತಿಯಿಂದ ವಿದ್ಯಾರ್ಥಿಗಳಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಆಯೋಜಿಸಲಾಗಿತ್ತು. chincholi ತಾಲೂಕಿನ ಕಲ್ಲೂರು ಗ್ರಾಮದ ಡಾಕ್ಟರ್ BR Ambedkar ನವ ಯುವಕ ಸಂಘದ ವತಿಯಿಂದ ಡಾಕ್ಟರ್ BR Ambedkar ಅವರ 133ನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಕೂಡ ಕೊಡಲಾಗುತ್ತದೆ ಎಂದು ಹೇಳಿದರು.
ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈ ಡಾಕ್ಟರ್ BR Ambedkar ಅವರ 133ನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಎಲ್ಲ ಸಂಘದ ಸದಸ್ಯರಿಗೂ ಹಾಗೂ ಈ ಪರೀಕ್ಷೆಯಲ್ಲಿ ಭಾಗವಹಿಸಿದಂಥ ನನ್ನೆಲ್ಲ ಸಹೋದರ ಸಹೋದರಿಯರಿಗೆ ಈ ಮಧ್ಯಾಹ್ನದ ನಮಸ್ಕಾರಗಳು. ಪ್ರಥಮದಾಗಿ ಹೇಳಬೇಕಾಗಿತ್ತು ಅಂತಂದ್ರೆ, ಯಾವುದೇ ಒಂದು ಮಹಾನ್ ವ್ಯಕ್ತಿಗಳ ದಿನಾಚರಣೆ ಆಗಲಿ, ಜನ್ಮದಿನೋತ್ಸವ ಆಗಲಿ ಯಾಕೆ ಆಚರಣೆ ಮಾಡ್ತೀವಪ್ಪ ಅಂದ್ರೆ, ಅವರು ಜೀವನದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳನ್ನು, ಅವರು ನೀಡಿರ್ತಕ್ಕಂಥ ಒಳ್ಳೆಯ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಮುಂದೆ ಸಾಗುವುದು ಉತ್ತಮವಾಗ್ತದಂತ ನಾವು ಜಯಂತಿಗಳನ್ನು ಆಚರಣೆ ಮಾಡ್ತೀವಿ. ಆಗ ಡಾಕ್ಟರ್ BR Ambedkar ಅವರು ಒಂದು ಮಾತನ್ನು ಹೇಳ್ತಾರೆ, ಏನಪ್ಪಾ ಅಂದರೆ ಎಲ್ಲದಕ್ಕೂ ಒಂದೇ ಉತ್ತರ ಅಂತ ಹೇಳ್ತಾರೆ ಅವ್ರು. ಎಲ್ಲದಕ್ಕೂ ಒಂದೇ ಉತ್ತರ ಏನಪ್ಪಾ ಅಂದರೆ ಅದು ಶಿಕ್ಷಣ ಅನ್ನುವಂಥದ್ದು. ಶಿಕ್ಷಣವನ್ನು ಪಡೆದುಕೊಂಡ್ರೆ ನಾವು ಏನು ಮಾಡಲು ಸಾಧ್ಯ ಅಂತ. ಹಾಗಾಗಿ ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ತತ್ವಗಳು. ಎಲ್ಲದಕ್ಕೂ ಶಿಕ್ಷಣ ಕಾರಣ ಆಗೋದ್ರಿಂದ ಇಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಈಗ ನಾವು ಯಾರೇ ಆದರೂ ಈಗ ಸರ್ವೇಸಾಮಾನ್ಯವಾಗಿ ಹೇಳಬೇಕಾಗಿತ್ತಂದ್ರೆ ಯಾರೂ ಓದ್ತಿದ್ದಿಲ್ಲ, ಈ ಎಕ್ಸಾಮ್ ಇಟ್ಟರಪ್ಪ ಅಂತ ಓದ್ತೀವಿ. ಆ ರೀತಿ ಒಳಗೆ ಈ ಒಂದು ಸ್ಪರ್ಧಾತ್ಮಕ ಮಾದರಿಯಲ್ಲಿ ಮಕ್ಕಳಲ್ಲಿ ಮಹಾನ್ ವ್ಯಕ್ತಿಗಳ ಬಗ್ಗೆ, ನಮ್ಮ ದೇಶದ ಸಂವಿಧಾನದ ಬಗ್ಗೆ, ಪ್ರತಿಯೊಂದು ವಿಷಯದ ಬಗ್ಗೆ ಜ್ಞಾನ ಬರಲಿ ಅನ್ನುವಂಥ ಉದ್ದೇಶದಿಂದ ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ಅವರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸ್ಪರ್ಧಾ ಪರೀಕ್ಷೆ ಬಿಡಿಸೋದ್ರಿಂದ ನಾವು ಮೊದಲನೇದಾಗಿ ವಿಜಯ ಆಗ್ತೀವೋ, ಗೆಲ್ತೀವೋ, ಸೋಲ್ತೀವೋ ಸೆಕೆಂಡರಿ. ಫಸ್ಟ್ ಅಪ್ಪ ಅಂದರೆ ಅನುಭವ ಅನ್ನುವಂಥದ್ದು. ಆ ಅನುಭವದಿಂದ ಯಾವಾಗ ಮನುಷ್ಯ ಅನುಭವ.
ಡಾಕ್ಟರ್ BR Ambedkar ಅವರು 133ನೇ ಜಯಂತ್ಯೋತ್ಸವ ಆಗ್ಬೋದು ಅಥವಾ ಯಾವುದೇ ಜಯಂತಿ, ಡಾಕ್ಟರ್ BR Ambedkar ಆಗ್ಬೋದು, ಬಸವಣ್ಣ ಆಗಿರ್ಬೋದು, ಅಕ್ಕ ಮಹಾದೇವಿ, ನಾವು ಯಾಕೆ ಜಯಂತ್ಯೋತ್ಸವ ಆಚರಿಸ್ತೇವೆ ಅನ್ನೋ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಅವ್ರು ನಮ್ಮ ದೇಶದಾಗ ನಮ್ಮ ದೇಶಕ್ಕೋಸ್ಕರ ಆಗ್ಬೋದು ಅಥವಾ ಪ್ರತಿಯೊಂದು ಮಾನವರಿಗೋಸ್ಕರ ಬಹಳಷ್ಟು ಸಾಧನೆಯನ್ನು ಮಾಡೋಗ್ಯಾರ. ಅದ್ರ ಬಗ್ಗೆ ನಾವು ಆಳವಾಗಿ ಅವ್ರು ಮಾಡಿರುವಂಥ ಸಾಧನೆ ಬಗ್ಗೆ ನಾವು ಆಳವಾಗಿ ಅಧ್ಯಯನ ಮಾಡ್ಬೇಕು. ಡಾಕ್ಟರ್ BR Ambedkar ಅವರು ಅಂತಂದ್ರೆ ದೇಶದ ಬೆಳಕಂತೆ ಹೇಳಿದ್ರು ಸಹ ಕಡಿಮೆ ಅಲ್ಲ ಅಂತ ಅವ್ರಿಗೆ ಡಾಕ್ಟರ್ ಭಾರತ ಸಂವಿಧಾನದ ಪಿತಾಮಹ ಅಂತ ಕರೀತಾರ.
ಕರೀತಾರ ಅಂತ ಹೇಳ್ಬೋದು. ಇದೇ ರೀತಿಯಾಗಿ ಇಲ್ಲಿ ಈ ವೇದಿಕೆ ಮೇಲೆ ಆಸೀನಾಗಿರುವಂಥ ಎಲ್ಲರಿಗೂ ಸಹ ತುಂಬ ಹೃದಯ ಧನ್ಯವಾದ ಹೇಳಲು ಇಷ್ಟಪಡ್ತೀನಿ. ಯಾಕಂತಂದ್ರೆ ಇದು ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ನಮಗೆ ಬರೆಯಕ್ಕೆ ಅವಕಾಶ ಮಾಡಿಕೊಡ್ತಿರೋ ಸಲುವಾಗಿ ಮತ್ತು ಯಾವ ರೀತಿ ಕ್ವಶನ್ಗಳು ಕೊಡ್ತಾರ, ನಮ್ಗೆ ಈಗ 50 ಕ್ವಶನ್ ತೆಗ್ದಾರ ಅಂದ್ರೆ 50ಕ್ಕೆ 50 ಕ್ವಶನ್ ಕೆಲವು ಎಲ್ರಿಗೂ ಗೊತ್ತಿರಲ್ಲ, ಎರಡೋ ಮೂರು ಕ್ವಶನ್ ಕನ್ಫ್ಯೂಸ್ ಆಗಿರ್ತೇವೆ. ಬಟ್ ಅದು ತದನಂತರ ಆನ್ಸರ್ ಗೊತ್ತಾದ್ಮೇಲೆ ನಮ್ಗೆ ಗೊತ್ತಾಗ್ತದಲ್ಲ, ಇದು ಆನ್ಸರ್ ಇದೆ ಆದ ಅಂತೇಳಿ. ಹಾಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ನೀಡ್ತಿರುವಂಥ ಎಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. ಮುಂದೆ
50 ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಪರೀಕ್ಷೆ ಮುಖ್ಯಸ್ಥರಾದ ಆನಂದ್ ಮೈತ್ರಿ, ಅಶೋಕ್ ಬಾಬು, ಇಂಡೋಲ್ ವ್ಯವಸ್ಥಾಪಕರಾದ ವಿಜಯ್ ಕುಮಾರ್, ಬಾಳಪ್ಪ ಮೈತ್ರಿ, ಜಕ್ಕಪ್ಪ, ರಾಘವೇಂದ್ರ ಗುತ್ತೇದಾರ್ ಸೇರಿದಂತೆ ಸರ್ವ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮೆಹಬೂಬ್, ONSPOT NEWS, Sulepet.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.